ನಾವು ಆಡಿಯನ್ಸ್ ಆಗಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು ಇವೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ಇಬ್ಬರು ವಿಶೇಷ ಅತಿಥಿಗಳಿದ್ದಾರೆ ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ ಮೊದಲನೇದಾಗಿ ನಮ್ ಜೊತೆಗಿರೋರು ಇವರು ತೆರೆಯ ಮೇಲೆ ನಕ್ರೆ ನಾವು ನಗ್ತಾ ಇರ್ತೀವಿ ಇವ್ರ ಹತ್ರ ನಾವು ಅಳ್ತಾ ಇರ್ತೀವಿ ಇವರು ಪ್ರೀತಿಯ ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ರೀತಿಗೆ ಮರಳಾಗದಿರೋರೆ ಇಲ್ಲ ಮತ್ತೆ ಪ್ರೀತಿ ಮಾಡೋಣ ಮತ್ತೆ ಪ್ರೀತಿ ಮಾಡೋಣ ಅಂತ ಹೇಳಿ ಖಂಡಿತವಾಗಿ ಅನ್ಸೆ ಅನ್ಸುತ್ತೆ ನಮ್ಮೊಂದಿಗಿದ್ದಾರೆ ನಮ್ಮ ನಮ್ಮೆಲ್ಲರ ಪ್ರೀತಿಯ ಒನ್ ಎಸ್ ಓನ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ನಮಸ್ತೆ ಮೇಡಮ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಇಂಟ್ರ ಚೆನ್ನಾಗಿದ್ದೀನಿ ಇಂಟ್ರೊಡಕ್ಷನ್ ಭಾಳ ಚೆನ್ನಾಗಿ ಕೊಟ್ಟಿರಿ ನೀವು ಕೃಷ್ಣಂ ಪ್ರಣಯ ಸಖಿ ಹಾಡು ಹಿಟ್ ಆಗಿದೆ ಅಂಡ್ ನನ್ನ ಜೊತೆ ಇದ್ದಾರೆ ಇಬ್ಬರು ಸಖರು ಅಂತ ಡೈರೆಕ್ಟ್ರು ಅದೇ ಕೇಳ್ತಾ ಇದ್ರು ಇಲ್ಲ ಇಲ್ಲ ಅವ್ರಿಗೆ ಭಾಷೆ ಮೇಲೆ ಅತಿ ಪ್ರೀತಿ ಅವ್ರು ನನಗೆ ಯಾವಾಗಲೂ ಹೇಳ್ತಿರ್ತಾರೆ ಸಾಹಿತ್ಯ ಇದೆಯಲ್ಲ ಸರ್ ಈ ಫ್ಲೂಯೆಂಟ್ ಅವರು ಕನ್ನಡ ಆಗಲಿ ಇಂಗ್ಲೀಷ್ ತೆಲುಗು ಎಲ್ಲ ಫ್ಲೂಯೆಂಟಾಗಿ ಮಾತಾಡ್ತಾರೆ ಸಾಹಿತ್ಯ ಅಂತ ಬಂದಾಗ ಅವರು ಗ್ರ್ಯಾಂಟೆಡಾಗಿ ತೊಗೊಳಲ್ಲ ಬಿಕಾಸ್ ಸಾಹಿತ್ಯಕ್ಕೆ ಅದರದ್ದೇ ಆದ ವ್ಯಾಲ್ಯೂ ಇರುತ್ತೆ ಹಾಗಾಗಿ ಅವರು ಸ ನನಗೆ ಆ ಡೆಪ್ ಹೋಗೋರು ತೆಲುಗಾಗಲಿ ಕನ್ನಡ ಆಗಲಿ ಸ ನನಗೆ ಗೊತ್ತು ಭಾಷೆ ಬಟ್ ಸಾಹಿತ್ಯ ಅಂತ ಬಂದಾಗ ವೆನ್ ಅದು ಅದು ಜನರಿಗೆ ರೀಚ್ ಆಗೋದ್ರಲ್ಲಿ ನಾವು ಹಿಂದೆ ಹೋಗಬಾರ್ದು ಅಂಥೇಳಿ ಹಿಟ್ಟೆ ಕಾಲ್ ಅದಕ್ಕೆ ನೀವು ಸಖ ಅಂದಿದಕ್ಕೆ ನನಗೊಂದು ಐಡಿಯಾ ಬಂತು ಕೃಷ್ಣ ನಾನ್ ಸುಧಾಮಾ ಓ ರಿಯಲ್ ಕೃಷ್ಣ ಇವರು ನಾನ್ ಪರದೆ ಮೇಲೆ ಅಷ್ಟೇ ಕೃಷ್ಣ ಕೃಷ್ಣ ನಾನ್ ಪರಿಚಯ ಮಾಡ್ಕೊಡ್ತೀನಿ ಆ ಜಗತ್ತಿನಲ್ಲಿರುವಂತಹ ಕರಾಳ ಮುಖಗಳನ್ನ ದಣದು ಪಾಳ್ಯದ ಮುಖಾಂತರ ನಾವೆಲ್ಲರಿಗೂ ಪರಿಚಯ ಮಾಡೋರು ಈಗ ಅದೇ ಜಗತ್ತಲ್ಲಿ ಅದೇ ಭೂಮಿಲಿ ಪ್ರೀತಿನೂ ಇದೆ ಅಂತ ಹೇಳಿ ನಮ್ ಕೂಡ ಮತ್ತೆ ಪ್ರೀತಿಯ ನೆನಪು ಗುಡ್ಸೋದಿಕ್ಕೆ ಬರ್ತಾ ಇರೋವ್ರು ನಮ್ಮ ನಿರ್ದೇಶಕರು ಶ್ರೀನಿವಾಸ್ ರಾಜು ಸರ್ ಒಂದ್ಸಗಿನ್ ಹಾಟ್ಲಿ ವೆಲ್ಕಮ್ ನಿಮ್ಗೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಹೇಗಿದ್ದೀರಾ ಸರ್ ನೀವು

ಅಂದರೆ ಈ ಸಿನಿಮಾ ಆಲ್ಮೋಸ್ಟ್ ಒನ್ ಇಯರ್ ಅಲ್ಲಿ ವಿ ಲೈಫ್ಟ ನಂಬರ್ ಆಫ್ ಹಂಡ್ರೆಡ್ಸ್ ಆಫ್ ಅವರ್ಸ್ ಲಾಫ್ಟ್ ಅಂದರೆ ಅಷ್ಟು ಈಸಿಯಾಗಿ ಈ ಡೆಡ್ ದ ಥಿಂಗ್ಸ್ ಅದೊಂದು ಆ್ಯಂಡ್ ಡೈರೆಕ್ಟರ್ ಕೂಡಲೇ ದಟ್ ವಿ ವರ್ಕ್ ತುಂಬ ಹಾರ್ಡ್ ವರ್ಕ್ ಮಾಡ್ತೀವಿ ವಿ ರೈಟ್ ಹಾರ್ಡ್ ಅಂಡ್ ಬ್ಯಾಕ್ ಆ್ಯಂಡ್ ತುಂಬ ಇರುತ್ತೆ ಖುಷಿ ದೋಸ್ ಆಲ್ ಥಿಂಗ್ಸ್ ಯಾ ಲಿಟ್ಲ್ ಬಿಟ್ಲು ಬಟ್ ಅಂಟಿಲ್ ಅನ್ಲೆಸ್ ನಮ್ಮ ರೈಟಿಂಗ್ ಒಂದು ಆ್ಯಡ್ ಆಕ್ಟ ದಟ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ಎನಿ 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 ರೈಟಿಂಗ್ ಯಾಕಂದರೆ ವೆನ್ ವಿ ರೈಟ್ ನಮಗೆ ವಿಷನ್ ಇರಲ್ಲ ಇದು ಹಿಂಗಿರುತ್ತೆ ಅನಿಸುತ್ತೆ ಸೊ ವೆನ್ ಮೈಂಡ್ಸ್ ಇಟ್ ಗೋಸ್ ಟು ಸೆಟ್ ಇದು ಹೆಂಗಿರುತ್ತೆ ಅಂದರೆ ಐ ಹ್ಯಾವ್ ಸಮ್ ವಿಷನ್ ಅಷ್ಟೇ ಈ ಸೀನಿಂಗ್ ಮಾಡ್ಬೋದು ಅನಿಸುತ್ತೆ ಸೊ ದಟ್ ರೀಸನ್ ವೆನ್ ಐ ಸೆಟ್ ದೆಮ್ ಅವ್ರು ಪೆರ್ಫಾರ್ಮ್ ಮಾಡುವಾಗ ಇಟ್ ಇಟ್ ಗ್ರೋಸ್ ತುಂಬ ಹಂಗೆ ಬೀಳ್ತಾ ಇರುತ್ತೆ ಕ್ಯಾರೆಕ್ಟರ್ ಇನ್ ದಟ್ ಆಸ್ಪೆಕ್ಟ್ ನಾನೊಂದು ಇದು ಶು ರಿಪೀಟೆಡ್ ಐ ಟೋಲ್ಡ್ ದೆನ್ ಗಣೇಶರ್ ಅಥವಾ ವೆನ್ ಈಸ್ ಡೂಯಿಂಗ್ ಫಸ್ಟ್ ಒನ್ ಡೇ ತುಂಬ ಜೋವಿಲಾಗಿ ಏನೇನೋ ಆಗಿದೆ ಬಟ್ ವೆನ್ ಐ ಗೋಯಿಂಗ್ ಇನ್ ಟು ದ ಸಬ್ಜೆಕ್ಟ್ ಐ ಫೌಂಡ್ ಈಸ್ ಆ್ಯಕ್ಟಿಂಗ್ ಡೆಪ್ಸ್ ಸಮಥಿಂಗ್ ಬೇರೆ ಕೈಂಡ್ ಆಫ್ ಆ್ಯಕ್ಟ್ರೆ ಅನ್ನೋದು ಐ ಫೆಲ್ಟ್ ವೆರಿ ಕ್ಲೋಸ್ಲಿ ಆವಾಗ ಅಫ್ಕೋರ್ಸ್ ಐ ಆಮ್ ನಾಟ್ ಅಡ್ಯಾಕ್ಟೆಡ್ ಟು ಆ್ಯಕ್ಟ್ ಮಾಡಿ ಎನ್ಹ್ಯಾನ್ಸ್ ದೋಸ್ ಆಲ್ ಥಿಂಗ್ಸ್ ಐ ಡೋಂಟ್ ಡೂ ಸೊ ಇದು ಕ್ಯಾರೆಕ್ಟರ್ ಅಂದ ಮೇಲೆ ದೇಡು ಯಾಕಂದರೆ ಅವ್ರದ್ದೇ ಅಂತ ಒಂದು ಇನ್ವಾಲ್ವ್ಮೆಂಟು ಎಡಿಷನ್ಸ್ ಇರುತ್ತೆ ಇದರಲ್ಲಿ ಐ ವರ್ಕ್ ವಿತ್ ನಂಬರ್ ಆಫ್ ಆಕ್ಟರ್ಸ್ ಬೇರೆ ಬೇರೆ ಥಿಯೇಟರ್ ಬ್ಯಾಕ್ ಗ್ರಾಪ್ ನಂಬರ್ ಆ್ಯಕ್ಟರ್ಸ್ ವರ್ಕ್ ಮಾಡಿದ್ದೀನಿ ಐ ಎಂಜಾಯ್ದೆ ಆ್ಯಕ್ಟಿಂಗ್ ಬಿಕಾಸ್ ಅಂದರೆ ಯು ಸಿ ಆನ್ ಸ್ಕ್ರೀನ್ ನಾವು ಶೂಟ್ ಮಾಡಿದ್ಮೇಲೆ ಅದಕ್ಕೆ ಒಂದು ಬ್ಯಾಕ್ ಗ್ರೌಂಡ್ ಸ್ಕೋರು ಕಲರ್ ಹ್ಯಾನ್ಸಿಂಗ್ ಇವೆಲ್ಲ ಮಾಡ್ಬಿಟ್ಟು ವಿ ವಿ ಪ್ರೊಜೆಕ್ಟ್ ಬಟ್ ಐ ಆಮ್ ದ ಫಸ್ಟ್ ಪರ್ಸನ್ ಟು ಸಿ ದ ಪರ್ಫಾರ್ಮೆನ್ಸ್ ಲೈವ್ ಆಗಿ ನೋಡೋದು ನಾನೇ ಯು ಎಂಟೈರ್ ಆಡಿಯನ್ಸ್ ಸೀ ದ ಲೈವ್ ಸೊ ವೆನ್ ಅದು ಆ ಲೈವ್ ನೋಡುವಾಗ ಆ ಲೈವನ್ನ ಒಂದು ಎಲ್ಲ ಆಕ್ಟರ್ಸ್ ನಂಗೆ ನೋಡೋಕ್ಕಾಗಲ್ಲ ಸೊ ದಟ್ಸ್ ವೇರ್ ಗಣೇಶ್ ಸರ್ ಇಸ್ ಟೋಟ್ಲಿ ಡಿಫರ್ಡ್ ಮೈ ವಿಷನ್ ಅವ್ರು ಮಾಡ್ ಥ್ರೀ ಇಯರ್ಸ್ ಎಸ್ ಆಮೇಲೆ ಒನ್ ಪಾಯಿಂಟಲ್ಲಿ ಐ ಎಕ್ಸ್ಪೆಕ್ಟೆಡ್ ಮೋರ್ ಇನ್ನೂ ಮಾಡ್ತಾರೆ ಅಂದರೆ ಅಲ್ಲಿ ನನ್ನ ಕಂಟೆಂಟ್ ಮುಗಿಯೋಗ್ತು ಸೊ ಓಕೆ ಸೊ ಐವ್ ನಾಟ್ ಗಿವನ್ ಎನ್ ಅಫ್ ಅನ್ಸುತ್ತೆ ಸೊ ದ್ಯಾಟ್ಸ್ ಅವ್ ಐ ಎಂಜಾಯ್ಡ್ ಆಲ್ಮೋಸ್ಟ್ ಏಯ್ಟಿ ಏಯ್ಟಿ ಫೈವ್ ಡೇಸ್ ನಾಟ್ ಇವನ್ ಅ ಸಿಂಗಲ್ ಡೇ ಯು ಶೂಟಿಂಗ್ ನೆವರ್ ಗೆಟ್ ಅಬೌಟ್ ಬಟ್ ವೆನ್ ವೆನ್ ಈಸ್ ಆನ್ ದ ಸೆಟ್ಸ್ ನನ್ನ ರೈಟಿಂಗ್ ಲಿಟ್ಲ್ ಬಿಟ್ ಚೇಂಜ್ ಆಗೋದು ಅಂದರೆ ಡೈಲಾಗ್ಸು ಟೂ ಅಂಡ್ ಫ್ರೋ ಆಗೋದು ಅದು ಇನ್ನೊಂದು ಅಡಿಷನ್ಸ್ ಆಗೋದು ದೀಸ್ ಆಲ್ ಥಿಂಗ್ಸ್ ವೆನ್ ಈಸ್ ಡೂಯಿಂಗ್ ಜಸ್ಟ್ ಓಕೆ ಬಿಕಾಸ್ ಇಟ್ ಈಸ್ ಗೋಯಿಂಗ್ ಬೆಟರ್ ಸೈಡ್ ಸೊ ವೆನ್ ಈಸ್ ಗೋಯಿಂಗ್ ಬೆಟರ್ಮೆಂಟ್ ಅಲ್ವಾಗ ಎಸ್ ಐ ಹ್ಯಾವ್ ಗಿವನ್ ದಟ್ ಲಿಬರ್ಟಿ ಆ ಥರ ತುಂಬ ಬೆಟರ್ಮೆಂಟ್ ಮಾಡಿಕೊಂಡು ಒನ್ ಆ್ಯಂಡ್ ಓನ್ಲಿ ಆಗ್ತಿರ್ಟ್ಸ್ ಇಫ್ ಟುಮಾರೋ ಇಫ್ ಸಿನಿಮಾ ಏನಾದರೂ ಜೋಬಿಲ್ ಆಗಿ ತುಂಬ ಕೊಲೋಕಿಲ್ ಆಗಿ ಸಮ್ಥಿಂಗ್ ಏನಾದರೂ ಮ್ಯಾಜಿಕಲ್ ಆಗಿದ್ರೆ ಬಟ್ ನಿಮಗೆ ಆ ಥರ ಇಂಪ್ರೋವೈಸ್ ಆಗೋಕ್ಕೆ ಡೈರೆಕ್ಟ್ರು ಕೂಡ ಬಿಡಬೇಕಾಗುತ್ತೆ ಅವ್ರದ್ದು ಒಂದು ವಿಷನ್ ಇರುತ್ತೆ ಅದನ್ನ ನೀವು ಬ್ಯೂಟಿಫೈ ಮಾಡಬೇಕೆ ಹೊರತು ಅದನ್ನು ಡೌನ್ ಪ್ಲೇ ಇದು ಮಾಡಬಾರ್ದು ಸೊ ಆ ಥರದ್ದು ಈ ಕ್ಯಾರೆಕ್ಟ್ರೇ ಹೇಗಿತ್ತು ಆ್ಯಂಡ್ ನನಗೆ ತುಂಬಾ ಫ್ರೀ ಬಿಟ್ರು ರಾಜು ಅವರು ನಮ್ಮ ಡೈರೆಕ್ಟ್ರೇ ಇಂಪ್ರೋವೈಝ್ ಹೆಂಗೆ ಮಾಡಿದ್ರೆ ಡೈರೆಕ್ಟ್ರೇ ನೋಡಿ ಈಚ ಎಸ್ ಸರ್ ವಿಲ್ಡು ಎಸ್ ಸರ್ ವಿಲ್ಡು ಮಾಡೋಣ ಸರ್ ಸರಿ ಆಮೇಲೆ ಸ್ವಲ್ಪ ಬೇರೆ ಥರ ಹೋಗ್ತಿದೆ ಅಂದರೆ ಬೇಡ ಅನ್ಸುತ್ತಲ್ಲ ಸರ್ ಸೊ ಆ ಥರದಲ್ಲಿ ಒಟ್ಟಾರೆ ಏಯ್ಟಿ ಏಯ್ಟಿ ಫೈವ್ ಡೇಸ್ ಶೂಟಿಂಗ್ ಡೇಸ್ ಬಟ್ ನಮ್ಮ ನಾವಿಬ್ಬರು ಕೂತ್ಕೊಂಡು ಮಾತಾಡಿದ್ದು ಆ್ಯಂಡ್ ಫ್ರಮ್ ಸ್ಕ್ರ್ಯಾಚ್ ಸಾಂಗ್ಸಿಂದ ಹಿಡಿದು ಯಾವ ಥರ ಮಾಡಬೇಕು ಇದೇ ಕೊರಿಯೋಗ್ರಫರ್ ಕೊರಿಯೋಗ್ರಫಿ ಮಾಡಬೇಕು ಅಂತ ಇವರು ಫಸ್ಟಿಂದ ಇವರೇ ಮಾಡ್ಬೇಕು ಸರ್ ಈ ಸಾಂಗು ಇದು ಹಿಂಗೆ ಇರಬೇಕು ಕಾಸ್ಟ್ಯೂಮ್ಸು ಅಂತ ಸೊ ಶೂಟಿಂಗ್ ಡೇಸ್ ಏಯ್ಟಿ ಫೈವ್ ಇರ್ಬೋದು ಬಟ್ ನಮ್ಮಿಬ್ರು ಜರ್ನಿ ಇದೆಯಲ್ಲ ಐ ಥಿಂಕ್ ಲಾಸ್ಟ್ ಜೂನ್ ಸ್ಟಾರ್ಟ್ ಆಗಿದ್ದು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಅದಕ್ಕಿಂತ ಹಿಂದೆ ಮೂರು ತಿಂಗಳು ಓಕೆ ಒಂದೂವರೆ ವರ್ಷ ಜರ್ನಿ ಇದೆ ನಮ್ಮದು ಆ್ಯಂಡ್ ಶೂಟಿಂಗಲ್ಲಂತೂ ವಾಸ್ ಸ್ಪೆಷಲ್ ಈಚ್ ಆ್ಯಂಡ್ ಎವ್ರಿ ಡೇ ಎಷ್ಟು ನಕ್ ನಗ್ತಾ ಇದ್ವಿ ನಗ್ತಾ ಇದ್ವಿ ನಗ್ತಾ ಇದ್ವಿ ಅಂದರೆ ಅಷ್ಟು ನಗ್ತಾ ಇದ್ವಿ ಈವನ್ ಸಾಂಗ್ ಶೂಟಿಂಗಲ್ಲೂ ಅಷ್ಟೇ ಯಾವಾಗ ಮ್ಯಾರೇಜ್ ಇಸ್ ಫಿಕ್ಸ್ಡ್ ಚಿನ್ನಮ್ಮ ಚಿನ್ನಯ್ಯ ಹಿಟ್ಟಾಯಿತೋ ಯಾವಾಗ ಜ್ವಾಪರ ಒಂದು ಬ್ಲಾಕ್ ಬಾಸ್ಟರ್ ಸಾಂಗ್ ಆಯಿತೋ ಆವಾಗ ನಾವಿಬ್ಬರು ನಾನು ಹೇಳಿದ್ದು ಒಂದೇ ಡೈರೆಕ್ಟ್ ಡೈರೆಕ್ಟರ್ ನೋಡಿ ನಾವು ಎಷ್ಟು ನಗ್ತಾ ಮಾಡಿದ್ವಿ ಅವತ್ತು ಕೆಲಸ ಇವನ್ ಟಯರ್ಡ್ ಇದ್ರೂ ಕೂಡ ನಾವು ತುಂಬಾ ನಗ್ತಾ ಇದ್ವಿ ನಕ್ಕೊಂಡು ನಕ್ಕೊಂಡು ಮಾಡಿದ್ವಿ ಕೆಲಸ ನೋಡಿ ಅದು ಸೀನ್ ಆನ್ ಸ್ಕ್ರೀನ್ ಟುಡೇ ಆ ಖುಷಿ ಏನಿತ್ತು ನಮ್ಮಲ್ಲೆಲ್ಲ ಅಲ್ಲಿ ಆಡಿಯನ್ಸಲ್ಲಿ ಕಾಣಿಸ್ತಾ ಇದೆ ಆ ಖುಷಿ ಅಂತ ಈಗ ಕೃಷ್ಣ ನಮ್ಗೆಲ್ಲ ನೆನಪಾಗೋದು ನಾನ್ ನಿಮ್ಗೆ ಯಾಕೆ ಪ್ರಶ್ನೆ ಅಂದ್ರೆ ನೀವು ಪ್ರತಿ ಸಲ ನಿಮ್ಮ ರೂಟ್ ಅನ್ನ ನೀವು ಫಾರ್ ಎಕ್ಸಾಂಪಲ್ ಶಾಲಾ ದಿನಗಳನ್ನ ಕೂಡ ನೀವು ಮೆಲುಕು ಹಾಕ್ತಾ ಇರ್ತೀರಾ ಜನರಲ್ಲಿ ಕೃಷ್ಣ ಅಂದ್ಕೂಡ್ಲೆ ಎಲ್ಲಾ ಕ್ಲಾಸ್ ಅಲ್ಲೂ ಒಬ್ಬ ಇದ್ದೇ ಇರ್ತಾನೆ ಸುತ್ತು ಹುಡುಗಿರು ಒಬ್ಬ ಹುಡುಗ ಒಂದ್ ಸ್ವಲ್ಪ ಫೇವ್ರೇಟ್ ಹುಡುಗನು ಅಂತ ಇರ್ಬೋದು ನಿಮ್ಮ ಸ್ಕೂಲ್ ಅಥವಾ ಕಾಲೇಜ್ ಅಲ್ಲಿ ನಿಮ್ಗೆ ಆತರ ಪಟ್ಟ ಕೊಟ್ಟಿದ್ರು ನಮ್ ಕ್ಲಾಸ್ ಕೃಷ್ಣ ಗಣೇಶ ಇಲ್ಲ ಯಾರು ಹತ್ರನೇ ಬರ್ತೀರ ನಿಜ ಅಲ್ಲ ಬಿಕಾಸ್ ನಾನು ಕ್ಲಾಸ್ಗಿಂತ ಜಾಸ್ತಿ ಗ್ರೌಂಡ್ ಅಲ್ಲೇ ಇರ್ತಿದ್ದೆ ಇಲ್ಲ ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲಿ ಇರ್ತಿತ್ತು ಅಲ್ಲೇ ಇರ್ತಿದ್ದೆ ನನಗೆ ಮ್ಯಾಥ್ಸ್ ಮತ್ತೆ ಸೈನ್ಸ್ ಬಂತು ಅಂದ್ರೆ ಮುಗಿತು ನನ್ನ ಕತೆ ಫೇವ್ರೆಟ್ಜೆಕ್ಟ್ ಫೇವ್ರೆಟ್ ಅಂದ್ರೆ ಫೇವ್ರೆಟ್ ಅದು ಸಬ್ಜೆಕ್ಟ್ ಒನ್ ಝೈಟ್ ಟೇಬಲ್ ಹೇಳು ಅಂದ್ರೆ ಒನ್ ಝೈಟ್ ಟೂ ಝ ఎణస్థాయితీన నైన్ టెన్ లెవెన్ ట్వెల్త్ థర్టీన్ ఫోర్టీన్ సిక్స్టీన్ ఎయిట్ త్రీ ఇజా సెవెంటీన్ైన్టీ యొక్క ఫోర్స్ పాస్ కొడు సెక్యూ మ్యాథ్స్ నేను తలకి హోగలే ఇవ్వరు బట్ హిస్టరీ హ్రీ కన్నడ్రేచర్ ఇంగ్లీష్ లిట్రేచర్ నాకు బాగా ఇష్ట సో అని నేను ఓదోదు అందరూ ఇష్ట ನಾವಿಬ್ರು ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾ ಸಿನ್ಮಾ ಸಿನ್ಮಾ ಜೊತೆಯಲ್ಲಿ ಯಾವುದೋ ಒಂದು ರೆಫ್ರೆನ್ಸು ಈ ಬುಕ್ಕಲ್ಲಿ ಹಿಂಗಿತ್ತು ಆ ಹದಿನೆಂಟು ದಿನಗಳು ಬುಕ್ಕು ನಾರಾಯಣಾಚಾರ್ಯದ ಬುಕ್ಕಲ್ಲಿ ಈ ಕೋಟೇಶ ಈ ಕೋಟಿದೆ ಭೀಷ್ಮಿಂಗಂಧ ಯುನೋ ಆರ್ ಸಮದರ್ ಬುಕ್ ಮ್ಯಾನ್ ಆ್ಯಂಡ್ ಹಿಸ್ ಫಿಲಾಸಫಿ ಯಾವುದೋ ಒಂದು ಯಾವುದೋ ಒಂದು ಬುಕ್ಕು ಆ್ಯಂಡ್ ಆ ಥರದ್ದು ಬೇರೆ ಬೇರೆ ಬುಕ್ ಇವ್ರ ರೆಫರೆನ್ಸ್ ಸರ್ ನಾನು ಕಾಲೇಜಲ್ಲಿ ದಿಸ್ ಇಸ್ ದಿಸ್ ಅಂತ ಇವರು ನಾನು ಬೇರೆ ಆ್ಯಂಗಲ್ ಕೊಡೋದು ಅದಕ್ಕೆ ಅದು ಅದಂಗಲ್ಲ ಹಿಂಗೆ ಅಂತ ಆಮೇಲೆ ಇವರು ಇದೆ ಸರ್ ಅದಂಗಲ್ಲ ಸರ್ ಹಿಂಗೂ ಇದೆ ಅಂತ ಸೊ ದೀಸ್ ಥಿಂಗ್ಸ್ ಇದೆಯಲ್ಲ ಈ ಥರದ ಲಿಟ್ರೇಚರ್ ಎಲ್ಲ ನನಗೆ ಭಾಳ ಇಷ್ಟ ಹಾಗಾಗಿ ಸ್ಕೂಲ್ ಡೇಸಲ್ಲಿ ಕಾಲೇಜ್ ಡೇಸಲ್ಲಿ ಏನು ಬರೀ ಅದು ಡ್ರಾಮಾ ಕ್ಲಾಸ್ ಅಲ್ಲಿ ಕಲ್ಚರಲ್ ಸೊ ಅದೆಲ್ಲ ಬಂದ್ರೆ ನಾವು ఐ నో ఆంటీస్ నోడి ఆవ కల్చరల్ ఐ వాస్ వెరీ పాపులర్ డాన్స్ మిమిక్రీ అండ్ సింగింగ్ నాకు సింగింగ్ ఫిక్స్ నా ప్రైజ్ సెకండ్ థర్డ్ ఫస్ట్ యావదోన్ ప్రైజ్ ఫిక్స్ అదిబిట్రె స్పోర్ట్స్ ಅಷ್ಟೇ ಬಟ್ ಈ ಶೋಸ್ ನಮಗೆ ನನಗೆ ಮ್ಯಾಥ್ಸು ಸೈನ್ಸ್ ಮಾತ್ರ ತಲೆಗೆ ಹೋಗ್ಲಿಲ್ಲ ಅವ್ರೆ ಮೋಸ್ಟ್ಲಿ ದೇವರು ನಮ್ಮನ್ನ ಈ ಕಡೆಯೆಲ್ಲ ಕಳಿಸ್ಬೇಕು ಅಂತಿದ್ದ ಸೊ ನಮ್ಗೆಲ್ಲ ಹೋಗ್ಲಿಲ್ಲ ನನಗ ನನ್ಗೆ ಅವಾಗ ಅಷ್ಟು ಫ್ರೆಂಡ್ಸು ಅದೇ ಹುಡುಗರೇ ಇದ್ರು ಜಾಸ್ತಿ ಅದರಲ್ಲಿ ಒಂದಿಬ್ರು ಹುಡುಗಿಯರು ಅವರು ಫ್ರೆಂಡ್ಸ್ ತರಾನೆ ಹುಡುಗರು ತರಾನೇ ಹುಡುಗರು ತರಾನೇ ಇರೋರು ಯಾಕೆ ಹೋಗೋಷ ಯಾಕೋ ಹಿಂಗ್ ಮಾಡ್ತಿದ್ದ ಐ ಹಿಂಗ್ ಮಾಡೋ ನೀನು ಆ್ಯಕ್ಟಿವೆ ನಾನು ಹಿಂಗೆ ಮಾಡ್ತೀನಿ ಆ ಥರ

ಆಮೇಲೆ ಕಥೆ ಹೇಳಿದ್ರು ಅವಾಗ ಅನಿಸ್ತು ಇವ್ರು ನನ್ನ ಚೇಂಜ್ ಅಲ್ಲ ಅವರು ಚೇಂಜ್ ಮಾಡಿ ಚೇಂಜ್ ಆಗಕ್ಕೆ ಬಂದಿದ್ದಾರೆ ಅವರು ದಂಡು ಇದೆ ಫ್ಯಾಮಿಲಿ ಡೈರೆಕ್ಟರ್ ಆಗಕ್ಕೆ ಬಂದಿದ್ದಾರೆ ಅಂತ ಆಮೇಲೆ ನಂಗೆ ಪ್ರಾಮಿಸ್ ಮಾಡಿದ್ರು ಸರ್ ಇದು ನನ್ನ ಫ್ಯಾಮಿಲಿ ಡ್ರಾಮಾ ಹಿಂಗೆ ಹೋಗ್ತೀನಿ ಬಟ್ ನೆಕ್ಸ್ಟ್ ಇದೆಯಲ್ಲ ಸರ್ ಎರಡು ಮಿಕ್ಸ್ ಮಾಡಿ ಮಾಡ್ತೀನಿ ಸರ್ ನಾನು ಅಂತ ಬಟ್ ಹಾಂ ಲಾಂಗ್ ವೆರಿ ಲಾಂಗ್ ಬ್ಯಾಕ್ ವಿ ಡಿಸ್ಕಸ್ ಬಟ್ ನಿಮಗೆ ಆ್ಯಸ್ ಎ ಡೈರೆಕ್ಟ್ರ್ ಪಾಯಿಂಟ್ ಆಫ್ ವ್ಯೂ ಅಂತ ಇರುತ್ತೆ ಅಪ್ಪ ಓ ಈತ ಈ ಸಿನಿಮಾನು ಮಾಡಬಲ್ಲ ಈ ಈ ಸಿನಿಮಾನೂ ಮಾಡಬಲ್ಲ ಅನ್ನೋದು ಇದೆಯಲ್ಲ ಅದೇ ದೊಡ್ಡ ಕ್ರೆಡಿಟ್ ಆ ಥರ ಒಬ್ಬ ಡೈರೆಕ್ಟರ್ ಇದ್ದರೆ ನಿಮ್ಮ ಜೊತೆಯಲ್ಲಿ ಓಕೆ ಆ್ಯಸ್ ಎ ಹೀರೋ ನಾನು ನನ್ನನ್ನು ಎಕ್ಸ್ಪ್ಲೋರ್ ಮಾಡ್ಕೋಬೋದು ನೋಡಿ ಪೇಮೆಂಟ್ ಬರೋದು ದುಡ್ಡು ಬರೋದು ಎಲ್ಲ ಓಕೆ ರೀ ಇಲ್ಲ ಅಂತ ಹೇಳಲ್ಲ ಎಲ್ಲ ಕಮರ್ಷಿಯಲ್ಲೇ ಬಟ್ ಆ್ಯಸ್ ಎ ಆ್ಯಕ್ಟರ್ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕಲ್ಲ ಈ ಥರ ಒಬ್ಬ ಡೈರೆಕ್ಟ್ರು ಜೊತೆಯಲ್ಲಿ ಇದ್ದು ಇನ್ನೊಂದು ಇಬ್ಬರು ಸಿಕ್ಬಿಟ್ರೆ ನನಗೆ ಆರಾಮಾಗಿ ಕೆಲೆ ಈ ಥರ ಒಂದು ಸ್ಕ್ರಿಪ್ಟ್ ಮಾಡೋಣ ಈ ಥರ ಮಾಡೋಣ ಅಂತ ಹೋಗ್ಬೋದು ಆ ವರ್ಸಿಟ್ಯಾಲಿಟಿ ಬೇಕು ಡೈರೆಕ್ಟರ್ಸ್ಗೆ ಆ್ಯಸ್ ಆ್ಯಕ್ಟರ್ ಅವಾಗ ನಾನು ನನ್ನ ಬೇರೆ ಬೇರೆ ಭಾಗದ ಬೇರೆ ಬೇರೆ ಆಯಾಮನ ನಾನು ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು ಅವರ ಟೆಸ್ಟ್ ಮಾಡ್ಬೋದು ನನ್ನನ್ನು ನಾನು ಆ್ಯಸ್ ಎ ಆ್ಯಕ್ಟರ್ ನೀವು ನೋಡಿ ಅಣ್ಣವ್ರದ್ದು ಫಿಲ್ಮ್ಗಳು ತೊಗೊಂಡ್ರೆ ನೀವು ಅಣ್ಣವ್ರ ಫೋಟೋಗಳು ಒಂದು ಫ್ರೇಮಲ್ಲಿ ಹಾಕ್ಬಿಟ್ರೆ ನಿಮಗೆ ನೂರೈವತ್ತು ಇನ್ನೂರು ಐವತ್ತು ಫೋಟೋಗಳು ಮುನ್ನೂರು ನಾನೂರು ಸಾವಿರಾರು ಎಕ್ಸ್ಪ್ರೆಷನ್ಗಳು ಸಿಗುತ್ತೆ ವಿಷ್ಣು ಸರ್ ತೊಗೊಂಡ್ರೆ ಹಂಗೆ ಸಿಗುತ್ತೆ ಓಕೆ ಅವಾಗ ಅಷ್ಟು ಫಿಲಮ್ಗಳು ಮಾಡ್ತಿದ್ರು ಹಂಗಿತ್ತು ಕಥೆಗಳು ಬೇರೆ ಬೇರೆ ಆಗ್ತಾಯಿತ್ತು ಬಟ್ ಇವತ್ತಿನ ಮಾರ್ಕೆಟ್ ಸ್ಥಿತಿ ಬೇರೆ ಇದೆ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇರೆ ಇದೆ ಸೊ ಹಾಗಾಗಿ ನಾವು ವರ್ಷಕ್ಕೆ ಎರಡು ಎರಡಂತೂ ಮಾಡಲೇಬೇಕು ಅಂತ ನನ್ನ ತಲೆಯಲ್ಲಿ ನಾನು ವರ್ಷಕ್ಕೊಂದು ಎರಡು ವರ್ಷಕ್ಕೊಂದು ಕೈಲಿ ಆಗಲ್ಲ ಓಕೆ ಮಾಡೋಣ ಬಟ್ ನನಗೇನು ಅಂದರೆ ಒಂದು ಕಲಾವಿದನಾಗಿ ಆ್ಯಸ್ ಎ ಆ್ಯಕ್ಟರ್ ಕೂಡ ಎಕ್ಸ್ಪ್ಲೋರ್ ಮಾಡಬೇಕು ಅದ್ರ ಜೊತೆಯಲ್ಲಿ ಒಳ್ಳೊಳ್ಳೆ ಕೆಲಸನೂ ಮಾಡಬೇಕು ಅದು ನಡಿಬೇಕು ಇದು ನಡಿಬೇಕು ಸೊ ಆ ಥರದಲ್ಲಿ ಸ್ಕ್ರಿಪ್ಟ್ಗಳು ಕೂಡ ನಮ್ಗೆ ಸಿಗಬೇಕು ಪ್ರೊಡಕ್ಷನ್ ಹೌಸ್ಗಳು ಕೂಡ ಇದ್ದರೆ ವಿ ಕ್ಯಾನ್ ಎಕ್ಸ್ಪ್ಲೋರ್ ಅವರ್ ಸೊ ನೀವು ಈ ಸಿನಿಮಾ ನೋಡಿದಾಗ ಅನಿಸುತ್ತೆ ಓಕೆ ಈ ಡೈರೆಕ್ಟ್ ಏನು ನಾನು ಇವತ್ತು ಹೇಳ್ತಿರೋದು ಓಕೆ ಶ್ರೀನಿವಾಸರಾಜು ಅವರು ಓಕೆ ಕರೆಕ್ಟ್ ಅವತ್ತು ಹೀರೋ ನಮ್ಮ ಗಣೇಶ್ ಅವರು ಹೇಳಿದ್ದು ಅಂತ ಆ ಥರ ಮಾಡಿದ್ದಾರೆ ಇವರ ನಿಮಗೆಲ್ಲೂ ಆ ಫ್ಲೇವರ್ ಅನಿಸಲ್ಲ ಅದು ಅದು ಛಾಯೆ ಎಲ್ಲೂ ಇಲ್ಲ ಬಟ್ ಥ್ರಿಲ್ ಇದೆ ಸಿನಿಮಲ್ಲಿ ಥ್ರಿಲ್ ಒಂದು ಥ್ರಿಲ್ ಕೊಡ್ತಾ ಇರ್ತಾರೆ ಏನು ಮಾಡ್ತಿದ್ದಾರೆ ಏನು ಹೇಳ್ತಿದಾರಪ್ಪ ಇವರು ಅನಿಸ್ತಾನೆ ಇರುತ್ತೆ

ಮ್ಯಾಂಡ್ ಯೂ ಕಂಪೋಸಿಂಗ್ ಒಂಚೂರು ಇದಾದರೂ ಆಸೆ ಅನಿಸುತ್ತೆ ಇಲ್ ಓಂಟ್ ವಾಚ್ ದಟ್ಸ್ ವೆರಿ ವೆರಿ ಡಿಫಿಕಲ್ಟ್ ಟಾಸ್ಕ್ ಅದು ನಮಗೆ ಸೊ ಇನ್ ದಟ್ ಆಸ್ಪೆಕ್ಟ್ ದಟ್ ಜಾಯ್ನ್ ಆಪ್ ಇನ್ ಕಮ್ಸ್ ಟು ಇಲ್ಲಿ ಕೃಷ್ಣ ಪ್ರಣಾಸಕ್ಕೆ ಡಿಸೈಡ್ ಐ ಒಂಟ್ ಡೂ ದಿಸ್ ಕೈಂಡ್ ಆಫ್ ಫಿಲ್ಮ್ ಗೆನೇ ಆ ಫ್ಲೇ ಅವರ್ ಮಾಡ್ಬೇಕೆಂದ್ರೆ ಐ ಹ್ಯಾವ್ ಸಮ್ ಪ್ಯಾರಾಮೀಟರ್ಸ್ ಬಿಫೋರ್ ಸ್ಟಾರ್ಟಿಂಗ್ ದಿಸ್ ಸ್ಕ್ರಿಪ್ಟ್ ರೈಟಿಂಗ್ ಸ್ಕಿಲ್ಸ್ ಅದು ಬೇರೆ ಬಟ್ ಆ್ಯಸ್ ಅ ಸಿನಿಮಾಗೆ ವಿ ಡಿಸೈಡ್ ಸಮ್ ಥಿಂಗ್ಸ್ ಲೈಕ್ ಕಲರ್ ಫಾರ್ಮ್ಯಾಟ್ಸ್ ಆಗಲಿ ಮ್ಯೂಸಿಕ್ ಆಗಲಿ ಡೈಲಾಗ್ಸ್ ಆಗಲಿ ಐ ಹ್ಯಾಡ್ ಟೂ ವರ್ಷನ್ಸ್ ಇದು ಫಸ್ಟ್ ಆಯ್ತೋ ಒಂದು ಆ ವೆರಿ ಹೈಲಿ ಎಮೋಷ್ನಲ್ ವರ್ಷನ್ ಇತ್ತು ಒಂದು ಆ ವರ್ಷನ ಆಲ್ಮೋಸ್ಟ್ ಟೂ ಮಂತ್ಸ್ ಬರ್ತೀವಿ ಅದೇ ಸಡನ್ಲಿ ಐ ಫೀಲ್ ದಟ್ ಈ ವರ್ಷನ್ ಈಸ್ ಗುಡ್ ಬಟ್ ಐ ಡೋಂಟ್ ವಾಂಟ್ ಪೀಪಲ್ ಟು ಕ್ರೈ ಗಣೇಶ್ ಹೌದು ಫಸ್ಟ್ ತಾನು ಫುಲ್ಲು ಎಲ್ಲ ಆಯಿತು ಚೆನ್ನಾಗಿದೆ ಸರ್ ಅಂಡರ್ಲೈನ್ ಸ್ಕ್ರಿಪ್ಟ್ ಹೋಗ್ತಾ ಎಮೋಷನ್ಸ್ ಹೋಗ್ತಾ ಇತ್ತು ಬಟ್ ನಿಮ್ಮ ಸ್ಕ್ರೀನ್ ಮೇಲೆ ಅನಿಸುತ್ತೆ ಎಮೋಷನ್ ಇದೆ ಎಮೋಷನ್ ಆಗ್ತಾ ಇದೆ ಅಂತ ಆ ಹೀರೋಯಿನ್ ಪಾಯಿಂಟ್ ಆಫ್ ಅಲ್ಲಿ ಇದೆ ಹೀರೋ ಪಾಯಿಂಟ್ ಆಫ್ ವ್ಯೂ ಅಲ್ಲೂ ಎಮೋಷನ್ಸ್ ಇದೆ ನಾನು ಹೇಳಿದೆ ಸರ್ ಎಲ್ಲೂ ಎಮೋಷ್ನಲ್ ಇದಿಲ್ಲ ಹೀರೋಯಲ್ಲೂ ಏನು ಹೇಳ್ತಿಲ್ಲ ಅಂತ ಹಾಂ ಇವ್ರು ಹೇಳಿದ್ರು ಸರ್ ಎಲ್ಲ ಆಳಲ್ಲ ಸರ್ ಲೈಫಲ್ಲಿ ಕರೆಕ್ಟ್ ಹೇಳಿದ್ದಾನ ಸರ್ ಎಮೋಷನ್ಸ್ನ ಎಲ್ಲ ಕಣ್ಣಲ್ಲಿ ನೀರು ಹಾಕೊಂಡು ಹತ್ಕೊಂಡು ಅಂತ ಹೇಳಬೇಕು ಅಂತ ಏನಿಲ್ಲ ಸರ್ ನೀವು ನಮ್ಮ ಕ್ಯಾರೆಕ್ಟರ್ ಕೃಷ್ಣ ಏನಿದ್ದಾನೆ ಆ ಸ್ಟೈಲ್ ನನಗೆ ಹೇಳಿ ಸರ್ ಯಾಕೆ ಸರ್ ಅದು ಗಣೇಶ್ ಅವ್ರ ಹತ್ರನೇ ಪಿಕ್ಚರ್ ಹಿಟ್ ಆಗೋದ್ರಲ್ಲಿ ಯಾಕೆ ಸರ್ ಅದು ನನಗೆ ಓಕೆ ಈ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದ್ದಾರೆ ಡೈರೆಕ್ಟರ್ ಓಕೆ ನೀವು ಸಿನಿಮಾ ನೋಡಿ ನಾನು ಎಲ್ಲೂ ಹೊತ್ತಿಲ್ಲ ನಾಟ್ ಈವನ್ ಒನ್ ಸಿಂಗಲ್ ಫ್ರೇಮ್ ನೀವು ನೋಡಿ ವಾಚ್ ಇಟ್ ನನಗೆ ಮ್ಯಾಜಿಕ್ ಅಲ್ಲ ಇದು ಓಕೆ ಸೊ ಐ ಟು ಟೆಲ್ ಮೈ ಫ್ರೆಂಡ್ಸ್ ಯ ನಟನೆ ಅನ್ನೋದು ಹೇಗೆ ಅಂದ್ರೆ ನಾವು ಅಳೋದಲ್ಲ ನೋಡೋನು ಎಮೋಷನಲ್ ಆಗಬೇಕು ನೋಡೋನ್ ಕಣ್ಣಲ್ಲಿ ನೀರು ಬರಬೇಕು ಸೊ ಅದನ್ನ ತಲೆಯಲ್ಲಿ ಇಟ್ಕೊಂಡು ಇಬ್ರು ಮಾಡಿದ್ವಿ ಆಕ್ಟಿಂಗ್ ಇಸ್ ಅಬೌಟ್ ನಾಟ್ ಕ್ರೈಯಿಂಗ್ ಆನ್ ಸ್ಕ್ರೀನ್ ಓಕೆ ಆಡಿಯನ್ಸ್ ನೋಡ್ತಿರ್ತಾರಲ್ಲ ಅದು ಕನೆಕ್ಟ್ ಆಗ್ಬೇಕು ಅವ್ರ ಕಣ್ಣಲ್ಲಿ ನೀರು ಬರಬೇಕು ಅದು ಪರ್ಫಾರ್ಮೆನ್ಸ್ ನನ್ನ ಪ್ರಕಾರ ಅದು ಫಸ್ಟ್ ಕ್ವಶನ್ ಇಸ್ ಹೈಲಿ ಎಮೋಷ್ನಲ್ ಸ್ಕ್ರಿ ದಿಸ್ ಕಂಟೆಂಟ್ ಶುಡ್ ನಾಟ್ ಸರ್ವ್ ವಿತ್ ಅಷ್ಟು ಎಮೋಷ್ನಲ್ ರೀ ವಿನ್ ಹ್ಯೂಮರ್ ಕಂಟೆಂಟ್ ಅದು ಹೆಂಗಿದ್ರೆ ಇರುತ್ತೆ ಬಟ್ ಇಟ್ ಹ್ಯಾಸ್ ಟು ಬಿ ಟಚ್ ಹ್ಯೂಮರ್ ಅನ್ನೋದು ದೆನ್ ವಿ ರೋಟ್ ದ ಸೆಕೆಂಡ್ ವರ್ಷನ್ ವಿತ್ ಹ್ಯೂಮರ್ ರೋಮ್ ಕಾಮ್ ಐ ವಾಂಟ್ ಐ ಡಿಸೈಡ್ ಮೇಕ್ ರೋಮ್ ಕಾಮ್ ಬಟ್ ಅದಕ್ಕೂ ಕಥೆಯಲ್ಲಿ ನೋಡಿದ್ರೆ ಅವ್ರನ್ನ ಇಟ್ಕೊಂಡು ರೈಟರ್ಸ್ ದೇ ರೋಟ್ ಇಟ್ಸ್ ಹೈಲಿ ಎಮೋಷ್ನಲ್ ಅದು ಆಲ್ಮೋಸ್ಟ್ ಟೂ ತ್ರೀ ಹಂಡ್ರೆಡ್ ಪೇಜಸ್ ಏನೋ ಇತ್ತು ಹೋಲ್ ಥಿಂಗ್ ಐ ಕೆಪ್ಟ್ ಐ ಸೈಡ್ ಆ್ಯಂಡ್ ಅದೇ ಇಟ್ಕೊಂಡು ವಿ ಗಿವ್ ಅ ಹ್ಯೂಮರ್ ಟಚ್ ಅದಕ್ಕೆ ಅಫ್ಕೋರ್ಸ್ ಐ ಟೋಂಟ್ ಸರ್ ನೀ ನಾಟ್ ಟು ಕ್ರೈ ಸರ್ ಆ್ಯಂಡ್ ಈವನ್ ಐ ಡೋಂಟ್ ಲೈಕ್ ಮೆನ್ ಟು ಕ್ರೈ ಪರ್ಸ್ನಲಿ ಅಫ್ಕೋರ್ಸ್ ಸರ್ ಈಸ್ ಗುಡ್ ಇಟ್ ಬಿಕಾಸ್ ಈ ಹೋಲ್ ಕನ್ನಡ ಈಗ ಈ ಪರ್ಫಾರ್ಮ್ಡ್ ಬಟ್ ಅದು ಈ ಸಿನಿಮಾಗ ಅದು ನಾಟ್ ರಿಕ್ವೈರ್ಡ್ ಕೃಷ್ಣ ಸಮನ್ ದಟ್ ಬಸ್ಟ್ ಐ ಹವ್ ಸಾನ್ ಮುಂಗಾರ್ಟ್ ಗಾಲ್ಪಟ್ಟು ಎಂಟೈರ್ ಸೀನ್ ಮಾಡೋನ್ ಇನ್ ಟು ದ ಕಾರ್ ಇನ್ ದಮೋಷನಲ್ ದಟ್ಸ್ ಐ ಫೀಲ್ ದ ಹೈಲೈಟ್ ಆಫ್ ದ ಸೀನ್ ಎಂಟೈರ್ ಸಿನಿಮಾದಲ್ಲಿ ಐ ನೆವರ್ ಎಕ್ಸ್ಪೆಕ್ಟೆಡ್ ಆ ಸೀನ್ ಇರುತ್ತೆ ಅಂತ ಐ ವಿಕಮ ಇಮೋಷ್ನಲ್ ಇಸ್ ರೈಟ್ ಅಂತ ಸೊ ದಟ್ ಇಸ್ ಓಕೆ ದಟ್ ಪಾಯಿಂಟ್ ಆ ಪಾಯಿಂಟ್ ಬಂದರೆ ಓಕೆ ಬಟ್ ಈ ಸಿನಿಮಾ ಇರಬೇಕು ಇಲ್ಲೋಷನ್ ರೀಸನ್ ಏನಂದ್ರೆ ಲಾಸ್ಟ್ ಟ್ವೆಂಟಿ ಟ್ವೆಂಟಿ ಆಫ್ಟರ್ ಕೋವಿಡ್ ಪೀಪಲ್ ಆರ್ ನಾಟ್ ಇನ್ ಜೋವಿಲ್ ಮೂಡ್ ಇಟ್ ಆಲ್ ಔಟ್ಸೈಡ್ ಓ ಟಿ ಟಿ ಪ್ಲಾಟ್ಫಾರ್ಮ್ ಫಿಲ್ಮ್ ಥಿಯೇಟರ್ಸ್ ಆಲ್ಸೋ ಫಿಲ್ಡ್ ವಿತ್ ವೈಲೆನ್ಸ್ ಅಂಡ್ ಅದೇ ಇದೆ ಎವ್ರಿ ಎವ್ರಿ ವೇರ್ ಅದೇ ಇದೆ ನಾವು ಮ್ಯೂಸಿಕಲ್ ರೋಮ್ ಕಮ್ ಮಾಡೋಣ ಅಂತ ಐ ಮೇಡ್ ಇಟ್ ಅದು ಫಸ್ಟ್ ಆಸ್ಪೆಕ್ಟ್ ಅಂಡ್ ಸೆಕೆಂಡ್ ಮ್ಯೂಸಿಕ್ ಮ್ಯೂಸಿಕ್ ಹ್ಯಾಸ್ ಟು ಬಿ ಬಿಕಾಸ್ ಮ್ಯೂಸಿಕಲ್ ಇದ್ರೆ ಎನಿ ಸಿನಿಮಾ ನಾನು ಅದೇ ಕೇಳಿದೆ ಗಣೇಶ್ ಸರ್ ಅದ್ರೀಗ ಜನ ಚೇಂಜ್ ಕೇಳ್ತಾರ ಅನ್ನೋದಕ್ಕೆ ಒಂದು ಅವ್ರು ನಿಮ್ಮನ್ನ ಅಳಿಸಿಲ್ಲ ಅಂತ ಹೇಳಿದ್ರು ಅಲ್ಲ ನಮ್ಮನ್ನ ಇಲ್ಲಿ ನನ್ನನ್ನು ಅಳಿಸಿಲ್ಲ ಅನ್ನೋದಕ್ಕಿಂತ ಸ್ಕ್ರಿಪ್ಟ್ ಡಿಮ್ಯಾಂಡ್ ಇರಲಿಲ್ಲ ಲಾಸ್ಟ್ ನಲ್ವತ್ತು ನಿಮಿಷ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದ್ಮೇಲೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಸೊ ಲಾಸ್ಟ್ ಐ ಥಿಂಕ್ ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ಆಕ್ಚುಲಿ ಲಾಸ್ಟ್ ತರ್ಟಿ ಮಿನಿಟ್ಸ್ ಹೇಳ್ತಂದ್ರೆ ಅದರ್ ವರ್ಷನ್ ಆಫ್ ದ ಫಸ್ಟ್ ವರ್ಷನ್ ಆಫ್ ದ ಸ್ಕ್ರಿಪ್ಟ್ ದಿಸ್ ಎಮೋಷನಲ್ ಕಂಟೆಂಟ್ ಇತ್ತು ಲೈಕ್ ದ ಹೋಲ್ ಥಿಂಗ್ ಲೈಕ್ ಕ್ರೈಂಗ್ ಇನ್ ಒಂದು ತಿಂಗಳು ಇತ್ತು ಶೂಟಿಂಗ್ ಗೆ ನಮಗೆ ಆಲ್ಮೋಸ್ಟ್ ಒನ್ ಮಂತ್ ಅದ ಇತ್ತು ದಟ್ ಇಸ್ ರಿಯಲಿ 20 ಮಿನಿಟ್ಸ್ ಎಮೋಷನ್ ಇಟ್ ಇಸ್ देयर ಬಟ್ ಸಮ್ ಹೌ ಐ ಡೋಂಟ್ ವಾಂಟ್ ಟು ಬಿ ಪ್ರೊಜೆಕ್ಟ್ ದಟ್ ಅಂಡ್ ಬೇಕಾಗಿಲ್ಲ people are not wishing okay. and he did already he does enough ಮಾಡಿದರು ಅವರು ಆಲ್ರೆಡಿ ಸೊ ವೈ ಅಗೇನ್ ಇನ್ ದ ಸೇಮ್ ಫಾರ್ಮೆಟ್ ಅಂತ ಇವರು ಬರಬೇಕ ಸಿಗೋಣ ಅಂದ್ರೆ ಸಿಗೋಣ ಸರ್ ಅಂದ ಬಂದರು ಸರ್ ಈಗ ಈ ಥರ ಇದೆ ಇದನ್ನು ನಾವು ಹ್ಯೂಮರಸ್ ಹೋಗ್ಬಿಡೋಣ ಅಂತ ಹೌದಾ ಓಕೆನಾ ಹಾಂ ಚೆನ್ನಾಗಿದೆ ಇದು ಒಂಥರ ಹ್ಯೂಮರಸ್ಗೆ ಬನ್ನಿ ಸರ್ ಕೂತ್ಕೊಳ್ಳೋಣ ಅಂಥೇಳಿ ಇವ್ರಿ ರೈಟ್ರಸ್ ಜೊತೆ ನಾನು ನನ್ನ ಜೊತೆ ಏನು ಮಾಡ್ಬೋದು ಇದನ್ನ ಅಂತ ನೀವು ನಂಬಲ್ಲ ಎಂಥೆಂಥ ಸೀನ್ ಮಾಡಿದ್ವಿ ಸರ್ ಹಾಂ ಕ್ಲಾಕ್ ಥಿಯೇಟ್ರಲ್ಲಿ ನಿಜ ಹೇಳ್ತೀನಿ ಆ್ಯಂಡ್ ಒಂದು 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 ಕ್ವಶನ್ ಮಾರ್ಕ್ ಬೇರೆ ಕ್ಯೂ ಒಂದು ಕ್ಯೂ ಅಂಡರ್ಲೈ ಒಂದು ಕ್ಯೂರಿಯಾಸಿಟಿ ಓಡ್ತಾನೆ ಇರುತ್ತೆ ಈಗ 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 ಅವ್ನು ರೆಡಿ ಆಗ್ತಾನೆ ಈಗೇನು ಹೇಳ್ತಾನೆ ಈ ಎಲ್ಲೂ ಏನೂ ಹೇಳಲ್ಲ ಸೊ ಅಷ್ಟು ನಿಮಗೆ ಒಂಥರ ತುಮಲ ಅಂತೀವಲ್ಲ ಕುತೂಹಲ ತುಮಲ ಒಂಥರ ರೋಮಾಂಚನ ಎಲ್ಲ ಮಿಕ್ಸು ಅಲ್ಲಿ ಆ ಲಾಸ್ಟ್ ಫಿಫ್ಟಿ ಐ ಥಿಂಕ್ ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ನನ್ನ ಫೀಲ್ ಗುಡ್ ಮೂವಿ ಜೊತೆಯಲ್ಲಿ ತುಂಬಾ ಬೇರೆ ಥರ ಮಾಡಿದ್ದೀವಿ ಅನ್ನೋದಕ್ಕಿಂತ ಖಂಡಿತವಲ್ಲೂ ನೋಡ್ದವ್ರಿಗೆ ಬೇರೆ ಫೀಲ್ ಅಂತೂ ಕೊಟ್ಟೆ ಕೊಡ್ತೀವಿ ಈ ಸಿನಿಮಾ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಸಿನಿಮಾದ ಸಾಂಗ್ಸು ಆ್ಯಂಡ್ ಟೆಕ್ನಿಷಿಯನ್ಸು ನಮ್ಮ ಕ್ಯಾಮ್ರಾಮ್ಯಾನು ಸೆಮೋಟೋಗ್ರಫರ್ ಎಡಿಟರ್ ಇವ್ರಿಗೂ ಮಾಡಿರೋ ಕೆಲಸ ಆ್ಯಂಡ್ ಸಿನಿಮಾಲಿರೋ ಆ ಒಂದು ದೊಡ್ಡ ತಾರಾ ಬಳಗ ದೇಹ ಹ್ಯಾ ಎವ್ರಿ ಬಡಿ ಹ್ಯಾಸ್ ಗಿವನ್ ಒನ್ ದೇರ್ ಬೆಸ್ಟ್ ಸೊ ನಮ್ಮ ಸಿನಿಮಾ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಆಗ್ತಾಯಿದೆ ಸೊ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ನೋಡಿ ಹರಸಿ ಹಾರೈಸಬೇಕು ಖಂಡಿತ ಸರ್ ಕೊನೇದಾಗಿ ಈಗ ನೀವು ಹೇಳಿದ ಹಾಗೆ ಹಾಡುಗಳು ಹೇಗೆ ಅಂದ್ರೆ ಸರ್ ಎಲ್ಲರೂ ಹೇಳ್ತಾರೆ ಟ್ರೈಲರ್ ಅಥವಾ ಟೀಸರ್ ಬಿಟ್ರೆ ಅದೊಂದು ಇನ್ವಿಟೇಷನ್ ಕಾರ್ಡ್ ಅಂತ ನನ್ ಅನ್ಸೋದು ನಿಮ್ಮ ಎಲ್ಲ ಹಾಡುಗಳು ಆಲ್ರೆಡಿ ಇನ್ವಿಟೇಷನ್ ಕಾರ್ಡ್ ಅಲ್ಲ ಅದ್ರ ಜೊತೆ ಗಿಫ್ಟ್ ಹ್ಯಾಂಪರ್ಸ್ ಬೆಳ್ಳಿ ತಟ್ಟೆ ಎಲ್ಲ ಗೋಡ ನೋಟ ಎಲ್ಲ ಕೊಟ್ಬಿಡಿದ್ರ ಅಂತ ಹೇಳಿ ಅಂದ್ರೆ ಅಷ್ಟು ಕರಿತಾ ಇದೆ ಸಿನಿ ಪ್ರೇಮಿಗಳನ್ನ ಅಂತ ಹೇಳಿ ಟೀಸರ್ ಟ್ರೈಲರ್ ಬಿಡದೇ ಇರೋದಕ್ಕೆ ಏನಾದ್ರು ಪರ್ಟಿಕ್ಯುಲರ್ ರೀಸನ್ ಇದೆಯಾ ಎಲ್ಲರೂ ಈ ಸಾಂಗ್ ರಿಲೀಸ್ ಆದ್ಮೇಲೆ ನಾವು ಡಿಸೈಡ್ ಮಾಡಿದಿವ್ ಹಂಗಲ್ಲ ಹಂಗಿಲ್ಲ ನಡೀತಾ ಇರ್ಬೇಕಾದ್ರೆ ವಿ ಡಿಸೈಡೆಡ್ ನಾವು ಟೀಸರ್ ಬಿಡೋದು ಬೇಡ ಅಂತ ಅದು ರಾಜು ಅವ್ರದ್ದು ಐಡಿಯಾ ಸರ್ ಐ ನಾಟ್ ಲೀವ್ ಟೀಸರ್ ಸರ್ ಸರ್ ಅಂದೆ ಗಣೇಶ್ ಸರ್ ಬೇಡ ಇದಕ್ಕೆ ಎದಕ್ಕೆ ಎದಕ್ಕೆ ಟ್ರೈಲರ್ ಸ್ವಲ್ಪ ನ್ಯೂ ಥಿಂಗ್ ವಿಲ್ ಡೂ ನೋ ಸರ್ ತಿಂಡಿ ಮಾಡ್ತಾ ಇದ್ವಿ ನ್ಯೂ ಥಿಂಗ್ ನೀವು ಅಲ್ಲ ಬಟ್ ಹಳೇದೇ ಬಟ್ ಇವತ್ತು ಹೊಸ ಅದು ಅನ್ಸುತ್ತೆ ಅದು ಇನ್ವಿಟೇಷನ್ ಬೇರೆ ಥರ ಕೊಡೋಣ ಒಂದು ಕುತೂಹಲ ಇರಲಿ ಅಂತ ಬಟ್ ನೋಡಿ ಅದು ಒಳ್ಳೆಯದಾಯ್ತಲ್ಲ ತುಂಬ ಒಳ್ಳೆದಾಯ್ತಲ್ಲ ಅದು ಸೊ ಅದು ಇವ್ರದ ಡಿಸಿಷನು ಆಗಸ್ಟ್ ಹದಿನೈದಕ್ಕೆ ಸಿನಿಮಾ ಬರ್ತಾ ಇದೆ ಒಂದ್ ಕಡೆಯಲ್ಲಿ ಇಂಡಿಪೆಂಡೆನ್ಸ್ ಡೇ ಇಂದ್ ಕಡೆಯಲ್ಲಿ ಕೃಷ್ಣ ಪ್ರಣಯ ಸಖಿ ಹಾಡುಗಳು ಎಷ್ಟು ಸೂಪರ್ ಹಿಟ್ ಆಗಿದ್ವಿ ಫಾರ್ ಶೋರ್ ಅಷ್ಟೇ ಒಳ್ಳೆ ಎಂಟರ್ಟೈನ್ಮೆಂಟ್ ಮೂಲಕ ಸಿನಿಮಾ ಬರ್ತಿದೆ ಅಂತ ನಾವು ಕೂಡ ಅನ್ಕೋತಿದೀವಿ ಆಡಿಯನ್ಸ್ ಎಲ್ಲರೂ ಫೈವ್ ಡೇಸ್ಟಿವ್ ಮೂಡಲ್ಲಿ ಸಿನಿಮಾ ಯು ನೆವರ್ ಎನಿ ಇರಲ್ಲ ಬಿಕಾಸ್ ಆಲ್ರೆಡಿ ಆಡಿಯೋ ಫೈವ್ ಸಿಕ್ಸ್ ಫೈವ್ ಸಾಂಗ್ಸ್ ಇಟ್ಟಾರೆ ಇನ್ನೂ ಎರಡು ಸಾಂಗ್ ಇದೆ ಅದು ಚೆನ್ನಾಗಿದೆ ಸೊ ಸಾಂಗ್ಸು ಸ್ಟೋರಿ ನಿಮ್ಗೆ ಡೆಫಿನೆಟ್ಲಿ ನೀವು ದ ಎಕ್ಸ್ಪೀರಿಯನ್ಸ್ ಇದಕ್ಕೆ ಮುಂಚೆ ಈ ಥರ ಜರ್ನಿ ಯು ನೆವರ್ ಎಕ್ಸ್ಪೀರಿಯೆನ್ಸ್ಡ್ ಆ್ಯಂಡ್ ಗಣೇಶ್ ಸರ್ ಎಷ್ಟು ಆ್ಯಡೆಡ್ ಆಗಿದ್ದಾರೆ ಬಿಕಾಸ್ ಅವ್ರು ಅಂದರೆ ಇಟ್ ಲುಕ್ಸ್ ವೆರಿ ಸಿಂಪಲ್ ಬಟ್ ನನಗೆ ಟೆಕ್ನಿಷಿಯನ್ಸ್ ಹೇಳ್ತಾರೆ ಬಿಕಾಸ್ ಮೈ ಮೈ ಬ್ಯಾಕ್ ಆ್ಯಂಡ್ ಟೆಕ್ನಿಷಿಯನ್ಸ್ ಯಾವುದೊಂದು ಇದಕ್ಕೆ ಸರ್ ಇದು ಹ್ಯಾವ್ ಅನ್ ಐಡಿಯಾ ಟು ರೀಮೇಕ್ ಅಂದರೆ ಇದು ಸ್ಟೇಟ್ ಅ ಸೆಟ್ ಸ್ಟೇಟ ಸರ್ ಡೋಂಟ್ ಡೂ ಸರ್ ಅಂತ ಡೋಂಟ್ ಡೂರಿ ಸರ್ ಈ ಮ್ಯಾಜಿಕ್ ಮತ್ತೆ ಆಗಲ್ಲ ಅಂತ ಬಿಕಾಸ್ ಈ ದಿಸ್ ಕೈಂಡ್ ಆಫ್ ಥಿಂಗ್ ಅಗೇನ್ ಮತ್ತೆ ನಿಮ್ಗೆ ಸೆಟ್ ಆಗೋದೇ ಕಷ್ಟ ಆಗುತ್ತೆ ಸ್ಟ್ರೈಟ್ಲಿ ಡಬ್ ಇಟ್ ದ ಮೂವಿ ಅಂತ ಸೊ ನಾವು ದ ಮ್ಯೂಸಿಕ್ ಈ ಥರ ಹೋಗ್ತಿದ್ರೆ ನಾವು ಇಟ್ಸ್ ರೈಟ್ ಅನಿಸುತ್ತೆ ಬಿಕಾಸ್ ವೆನ್ ಐ ವಾಸ್ ದ ಫಿಲ್ಮ್ ಟು ಡೇಸ್ ಬ್ಯಾಕ್ ಸೊ ಆಲ್ ಟೆಕ್ನಿಷಿಯನ್ಸ್ ಸೇಮ್ ಥಿಂಗ್ ಸರ್ ಡಬ್ ಮಾಡಿಸೋ ಸಿನಿಮಾ ಇಟ್ಟಿದ್ರೆ ಆಲ್ ಅವರ್ ಲ್ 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 ಲ್ಯಾಂಗ್ವೇಜ್ ಹೋಗುತ್ತೆ ಸಿನಿಮಾ ಮ್ಯೂಸಿಕ್ ಈಸ್ ಗುಡ್ ಸ್ಟೋರಿ ಈಸ್ ಗುಡ್ ಪರ್ಟಿಕ್ಯುರ್ಲಿ ಸೊ ಎವ್ರಿಥಿಂಗ್ ಹಂಗಾಗಿ ನಾವು ಇಟ್ ಪ್ಲೀಸ್ ಆಗಸ್ಟ್ ಹದಿನೈದಕ್ಕೆ ಸಿನಿಮಾ ಬರ್ತಾ ಇದೆ ಕೃಷ್ಣಂ ಪ್ರಣಯ ಸಖಿಯಲ್ಲಿ ಎಂಟು ಸಖಿಯರ ಜೊತೆ ನಮ್ಮೆಲ್ಲರ ಪ್ರೀತಿಯ ಸಖನಿಕ್ಕೆ ನಿಜವಾಗ್ಲೂ ನಾವೆಲ್ಲರೂ ಕಾಯ್ತಾ ಇದೀವಿ ಥ್ಯಾಂಕ್ ಯು ಸೋ ಮಚ್ ಆಗಿದೆ ನೋಡಿದ್ರಲ್ಲ ವೀಕ್ಷಕರೇ ಇಷ್ಟೊತ್ತು ಕೃಷ್ಣಂ ಪ್ರಣಯ ಸಖಿಯ ನಮ್ಮ ನಿರ್ದೇಶಕರು ಹಾಗೂ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಈ ಜರ್ನಿಯ ಬಗ್ಗೆ ತುಂಬಾನೇ ಸಂಕ್ಷಿಪ್ತವಾಗಿ ಆದರೂ ಅಷ್ಟೇ ಬ್ಯೂಟಿಫುಲ್ ಆಗಿ ಮಾತನಾಡಿದ್ದಾರೆ ಆಗಸ್ಟ್ ಹದಿನೈದನೇ ತಾರೀಕು ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ತೆರಳಿ ಸಿನಿಮಾವನ್ನು ವೀಕ್ಷಿಸಿ ಅಂತ ಹೇಳ್ತಾ ನಾನು ಶಮೀರಾ ಬಿಳುವಾಯಿ ಈ ಸಂದರ್ಶನವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೀನಿ ಮತ್ತೆ ಸಿಗೋಣ ನಮಸ್ಕಾರ ಕನ್ನಡ ಇದು ಕನ್ನಡಿಗರ ಧ್ವನಿ